ಓಂ ಶ್ರೀ ನಾರಾಯಣಾಯ ನಮಃ. ಆತ್ಮೀಯರೇ, ವೈಕುಂಠ ಏಕಾದಶಿಯ ಮಹತ್ವವನ್ನು ತಿಳಿಯುವಂತಹ ಪ್ರಯತ್ನ ಮಾಡೋಣ. ಮೊದಲಿಗೆ ವೈಕುಂಠ ಏಕಾದಶಿ ಧನುರ್ಮಾಸದಲ್ಲಿ ಬರುತ್ತೆ. ಧನುರ್ಮಾಸದ ವಿಶೇಷತೆಯನ್ನು ತಿಳ್ಕೊಂಡು ಅನಂತರ ಇವತ್ತಿನ ದಿನದ ವಿಶೇಷತೆಯನ್ನು ತಿಳಿಯುವ ಪ್ರಯತ್ನ ಮಾಡೋಣ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ತಿಂಗಳು ಕೂಡ ಬಹಳ ವಿಶೇಷವಾದದ್ದೇ. ಅದರಲ್ಲೂ ಈ ಧನುರ್ಮಾಸದ ವಿಶೇಷತೆ ಇನ್ನೂ ಅದ್ಭುತ. ಈ ಒಂದು ಮಾಸದಲ್ಲಿ ನಾವು ಮಾಡುವಂತಹ ಆಚರಣೆ, ವ್ರತ, ಅನುಷ್ಠಾನ, ಭಕ್ತಿ ಇದೆಲ್ಲ ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅಂತ ನಮ್ಮ ಧರ್ಮಶಾಸ್ತ್ರ ಗ್ರಂಥಗಳು ಹೇಳ್ತವೆ. ಧನುರ್ಮಾಸ ಅಂತಂದರೆ ಧನುಹು ಅಂತಂದರೆ ಬಿಲ್ಲು. ಆ ಬಿಲ್ಲಿನ ಹಾಗೆ ನಮ್ಮ ದೇಹ ಬಾಗುವಂಥದ್ದು ಅನ್ನೋದನ್ನು ಸೂಚಿಸುತ್ತೆ ಇದು. ಧನುರ್ಮಾಸದ ವಿಶೇಷತೆ ಏನು ಅಂತ ಹೇಳಿದ್ರೆ, ಸೂರ್ಯ ಭಗವಂತ ಇವತ್ತಿನ ದಿನ ಅರ್ಥಾತ್ ಈ ಮಾಸದಲ್ಲಿ ಮಾರ್ಗಶಿರ ಮಾಸದ ಸಂಕ್ರಮಣದ ದಿನ ಸೂರ್ಯ ಭಗವಂತ ವೃಶ್ಚಿಕ ರಾಶಿಯಿಂದ ಹೊರಟು ಧನುರ್ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಒಂದು ತಿಂಗಳ ಕಾಲ ಅಂದರೆ 30 ಡಿಗ್ರಿ ಆ ರೀತಿಯಲ್ಲಿ ಜ್ಯೋತಿಷ್ಶಾಸ್ತ್ರದಲ್ಲಿ ಇದರ ಉಲ್ಲೇಖ ಇದೆ. ಒಂದು ತಿಂಗಳು ಧನುರ್ರಾಶಿಯಲ್ಲಿ ಸೂರ್ಯ ಭಗವಂತ 30 ಡಿಗ್ರಿಯಲ್ಲಿ ಕ್ರಮಿಸುವಂತಹ ಒಂದು ಸಮಯವನ್ನು ಧನುರ್ಮಾಸ ಅಂತ ಕರೀತಾರೆ. ಈ ಮಾಸಕ್ಕೆ ಮಾರ್ಗಶಿರ ಮಾಸ ಅಂತ ಕೂಡ ಹೆಸರಿದೆ. ಕಾರಣ ಏನು ಅಂತಂದರೆ, ಚಂದ್ರ ಪೌರ್ಣಿಮೆಯಿಂದ ಮಾರ್ಗಶಿರ ನಕ್ಷತ್ರದಲ್ಲಿ ಇರುವಂಥವನಾಗ್ತಾನೆ, ಹಾಗಾಗಿ ಮಾರ್ಗಶಿರ ಮಾಸ ಅಂತ ಕರೀತಾರೆ. ಇನ್ನೊಂದು ಕಾರಣ ಕೂಡ ಇದೆ. ಹೇಮಂತ ಋತು ಈಗ ನಡೀತಾ ಇರುವಂಥದ್ದು, ಬಹಳ ಚಳಿ ಇರುವಂಥದ್ದು, ಮನುಷ್ಯನ ದೇಹ ಬಿಲ್ಲಿನ ಹಾಗೆ ಬಾಗಿ ಬಿಡುತ್ತೆ ಅಂತ ನಾನು ಮೊದಲೇ ಹೇಳಿದೆ. ಅದೇ ಕಾರಣ ಧನುರ್ಮಾಸ ಅಂತ ಹೇಳಲಿಕ್ಕೆ. ಧನುರ್ಮಾಸದ ವಿಶೇಷತೆಯನ್ನು ಭಗವಂತನಾದಂತಹ ಕೃಷ್ಣನೂ ಕೂಡ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಮಾಸಾನಾಂ ಮಾರ್ಗಶೀರ್ಷೋಸ್ಮಿ ಅಂತ. ಮಾಸಗಳಲ್ಲೇ ಧನುರ್ಮಾಸ ನಾನು, ಈ ಮಾಸಕ್ಕೆ ಮಾರ್ಗಶೀರ್ಷ ಅಂತ ಕೂಡ ಕರೀತಾರೆ ಅಂತ ಹೇಳಿದೆ ನಾನು. ಹಾಗಾಗಿ ಆ ಪರಮಾತ್ಮ ಕೃಷ್ಣ ಹೇಳಿದ ಹಾಗೆ ಅತ್ಯಂತ ಶ್ರೇಷ್ಠವಾದಂತಹ ಮಾಸ ಧನುರ್ಮಾಸ. ಧನುರ್ಮಾಸದಲ್ಲಿ ಅನೇಕ ಪುಣ್ಯಕರ್ಮಗಳನ್ನು ನಾವು ಮಾಡ್ತೀವಿ, ಅನೇಕ ವ್ರತ ಆಚರಣೆಗಳನ್ನು ಮಾಡ್ತೀವಿ. ಅವುಗಳಲ್ಲಿ ಏಕಾದಶಿ ಕೂಡ ಒಂದು. ಇದು ಬರೀ ಏಕಾದಶಿ ಅಲ್ಲ, ವೈಕುಂಠ ಏಕಾದಶಿ ಅಂತ ಕರೆಸ್ಕೊಳ್ಳುತ್ತೆ. ವೈಕುಂಠ ಏಕಾದಶಿ ಅನ್ನೋಲ್ಲಿ ಎರಡು ಪದಗಳಿದೆ. ಒಂದು ವೈಕುಂಠ, ಇನ್ನೊಂದು ಏಕಾದಶಿ. ವೈಕುಂಠ ಅಂತಂದರೆ ವಿಷ್ಣುಲೋಕ ಅಂತ ಅರ್ಥ. ವಿಷ್ಣು ಭಗವಂತನ ಹೆಸರು ವೈಕುಂಠ ಅಂತ ಆಗಿತ್ತು ಒಂದು ಮನ್ವಂತರದಲ್ಲಿ. ಕಾರಣ ಏನು ಅಂತಂದರೆ, ವಿಕುಂಠ ಅನ್ನುವಂಥವಳ ಗರ್ಭದಲ್ಲಿ ಶ್ರೀಮನ್ನಾರಾಯಣ ಅವತಾರವನ್ನು ಮಾಡಿದ್ದ. ಆ ಕಾರಣಕ್ಕೆ ವೈಕುಂಠ ಅಂತ ಕರೆಸ್ಕೊಳ್ತಾನೆ.
ಪುರಾಣಗಳ ಪ್ರಕಾರ ಅನೇಕ ಕಥೆಗಳನ್ನು ವೈಕುಂಠ ಏಕಾದಶಿಗೆ ಸಂಬಂಧಪಟ್ಟ ಹಾಗೆ ನಾವು ಕೇಳ್ತೀವಿ. ಆದರೆ ಕೇವಲ ಪುರಾಣಗಳ ಹಿನ್ನೆಲೆಯಲ್ಲಿ ನಾವು ಇದನ್ನು ಅರ್ಥ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಕಥೆಗಳ ಮೂಲಕ ಇವತ್ತು ನಾವು ಹೇಳಲಿಕ್ಕೆ ಹೋದರೆ ಒಂದು ಮೂಢನಂಬಿಕೆ ಅಂತ ಹೇಳೋರೇ ಹೆಚ್ಚು. ಆ ಕಾರಣಕ್ಕೆ ಇದರ ವೈಜ್ಞಾನಿಕ ಹಿನ್ನೆಲೆಯನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ವೈಜ್ಞಾನಿಕ ಹಿನ್ನೆಲೆ ಏನು ಅಂತಂದರೆ, ಕಾಳಿದಾಸ ಮಹಾಕವಿ ಹೇಳ್ತಾನೆ, ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಅಂತ. ಏನೇ ಸಾಧನೆ ಮಾಡಬೇಕು ಅಂತಂದರೂ ನಮ್ಮ ಶರೀರ ಚೆನ್ನಾಗಿರಬೇಕು. ಆ ಶರೀರ ಚೆನ್ನಾಗಿರಬೇಕು ಅಂತಂದರೆ ಉಪವಾಸವನ್ನು ಮಾಡಬೇಕು ಅಂತ ಇವತ್ತಿನ ವೈದ್ಯಶಾಸ್ತ್ರವೂ ಕೂಡ ಹೇಳುತ್ತೆ. ಉಪವಾಸ ಅನ್ನೋದಕ್ಕೆ ಎರಡು ಅರ್ಥ ಇದೆ. ಒಂದು ಉಪವಾಸ ಅಂತಂದರೆ ಹತ್ತಿರ ಇರೋದು ಅಂತ, ಉಪ ಮತ್ತು ವಾಸ. ವಾಸ ಅಂದರೆ ಇರೋದು, ಉಪ ಅಂದರೆ ಹತ್ತಿರ. ಭಗವಂತನ ಹತ್ತಿರ ಇರೋದಕ್ಕೆ ಉಪವಾಸ ಅಂತ ಕರೀತಾರೆ ಶಾಸ್ತ್ರಗಳ ಹಿನ್ನೆಲೆಯಲ್ಲಿ, ಪುರಾಣದ ಹಿನ್ನೆಲೆಯಲ್ಲಿ ಅರ್ಥ ಮಾಡ್ಕೊಳ್ಳೋದಾದರೆ. ವೈಜ್ಞಾನಿಕವಾಗಿ ನಾವು ತಗೊಂಡಾಗ ಖಾಲಿ ಹೊಟ್ಟೆಯನ್ನು ಇಟ್ಕೊಂಡಿರೋದು ಅಂತ. ಯಾಕೆ ಹಾಗೆ ಮಾಡಬೇಕು? ನಮ್ಮ ಜಠರಾಗ್ನಿ ಚೆನ್ನಾಗಿ ಉರಿಬೇಕು. ಅದಕ್ಕೆ ಯಾವಾಗಲೂ ಊಟ ಹಾಕ್ತಾನೇ ಇದ್ದರೆ ಮಂದವಾಗಿ ಹೋಗುತ್ತೆ. ಆ ಕಾರಣಕ್ಕೆ 15 ದಿವಸಕ್ಕೂ ಒಂದು ಬಾರಿ ಉಪವಾಸ ಇದ್ದರೆ ನಮ್ಮ ಜಠರಾಗ್ನಿ ಚೆನ್ನಾಗಿ ಕೆಲಸ ಮಾಡುತ್ತೆ, ಜೀರ್ಣಕ್ರಿಯೆ ಪಚನಕ್ರಿಯೆ ಚೆನ್ನಾಗಿ ನಡೆಯುತ್ತೆ. ಆ ಕಾರಣಕ್ಕೆ ಉಪವಾಸವನ್ನು ಹೇಳ್ತಾರೆ. ನಮ್ಮ ಶರೀರ ಚೆನ್ನಾಗಿರಲಿ ಅನ್ನೋದು ಒಂದು ಕಾರಣ. ಅದರಲ್ಲೂ ಈ ತಿಂಗಳಲ್ಲಿ ನಾವು ಉಪವಾಸ ವ್ರತವನ್ನು ಮಾಡೋದ್ರಿಂದ ನಮ್ಮಲ್ಲಿ ಇನ್ನೂ ಒಂದಷ್ಟು ಹೆಚ್ಚಿನ ಶಕ್ತಿ ಅನ್ನುವಂಥದ್ದು, ಮಾನಸಿಕವಾದಂತಹ ಸಾಮರ್ಥ್ಯ ಅನ್ನುವಂಥದ್ದು ಉಂಟಾಗತ್ತೆ. ನೋಡಿ, ಭಗವಂತನ ದೇವಸ್ಥಾನಕ್ಕೆ ಹೋದಾಗ, ಅದರಲ್ಲೂ ವಿಷ್ಣು ಪರಮಾತ್ಮನ ದೇವಸ್ಥಾನಕ್ಕೆ ಹೋದರೆ 7 ಬಾಗಿಲುಗಳು ಇರುತ್ತೆ. 7 ಬಾಗಿಲುಗಳನ್ನು ತೆಗೆದು ತೆಗೆದು ಮುಂದೆ ಹೋದಾಗ ಭಗವಂತ ಕಾಣಿಸ್ತಾನೆ. ಆ 7 ದ್ವಾರಗಳು ನಮ್ಮ ಶರೀರದಲ್ಲೇ ಇದೆ. ಅವುಗಳನ್ನೇ ಸಪ್ತಚಕ್ರಗಳು ಅಂತ ಕರೀತಾರೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ಈ ಎಲ್ಲ ಸಪ್ತ ಚಕ್ರಗಳನ್ನು ದಾಟ್ತಾ ದಾಟ್ತಾ ಸಹಸ್ರಾರ ಚಕ್ರಕ್ಕೆ ಬಂದಾಗ ಮನುಷ್ಯನಿಗೆ ಜ್ಞಾನ ಅನ್ನುವಂಥದ್ದಾಗತ್ತೆ ಅಂತ ಯೋಗಶಾಸ್ತ್ರ ಹೇಳುತ್ತೆ. ಆ ಕಾರಣಕ್ಕಾಗಿ ಭಗವಂತನ ಆ ಸಪ್ತದ್ವಾರಗಳನ್ನು ತೆಗೆದು ಭಗವಂತನನ್ನು ನೋಡಲಿಕ್ಕೆ ನಾವು ಪ್ರಯತ್ನ ಮಾಡುವಂತಹ ಈ ಸಮಯವನ್ನು ವೈಕುಂಠ ಏಕಾದಶಿ ಅಂತ ನಮ್ಮ ಹಿರಿಯರು ಹೇಳ್ತಾ ಬಂದಿದ್ದಾರೆ. ಪುರಾಣಗಳ ಹಿನ್ನೆಲೆಯಲ್ಲಿ ನೋಡೋದಾದರೆ ಸಮುದ್ರ ಮಥನ ಕಾಲದಲ್ಲಿ ಅಮೃತ ಅನ್ನುವಂಥದ್ದು ಉತ್ಪತ್ತಿಯಾದಂತಹ ಸಮಯ ವೈಕುಂಠ ಏಕಾದಶಿಯ ದಿವಸ. ಹಾಗೆ ಮಹಾಭಾರತದ ಹಿನ್ನೆಲೆಯಲ್ಲಿ ಪರಮಾತ್ಮನಾದ ಕೃಷ್ಣ ಭಗವದ್ಗೀತೆಯನ್ನು ಉಪದೇಶ ಮಾಡಿದಂತಹ ದಿನ ವೈಕುಂಠ ಏಕಾದಶಿ. ಹೀಗೆ 10 ಹಲವು ವಿಶೇಷತೆಗಳನ್ನು ಉಳ್ಳಂತಹ ದಿನ ಇವತ್ತಿನ ದಿನ. ಆ ಭಗವಂತನ ಕೃಪೆ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ, 24 ಏಕಾದಶಿಗಳಲ್ಲಿ ಇವತ್ತಿನ ಏಕಾದಶಿಯನ್ನು ನಾವು ಶುದ್ಧವಾಗಿ ಆಚರಣೆ ಮಾಡಿದ್ದೇ ಆದರೆ ಭಗವಂತನ ಕೃಪೆ ನಮ್ಮ ಮೇಲೆ ಆಗುತ್ತೆ ಅಂತ ಮತ್ತೊಮ್ಮೆ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.